ಕೊಡಗು ಎಂದರೆ ಥಟ್ಟಂತ ನೆನಪಾಗೋದೇ ಹಸಿರು ಬೆಟ್ಟಗುಡ್ಡ, ತಣ್ಣನೆ ಗಾಳಿ. ಅದರಲ್ಲೂ ದೇವರಕೊಲ್ಲಿ ಎಂದರೆ ಮೊದಲು ನೆನಪಾಗೋದೇ ಇಲ್ಲಿನ ಅತ್ಯಂತ ಪುರಾತನ ಹಾಗೂ ಪವರ್ಫುಲ್ ದೇವಿ ಶ್ರೀ ಚಾಮುಂಡೇಶ್ವರಿ. ಹೌದು, ಮಂಗಳೂರು ಮಡಿಕೇರಿ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ ಘಾಟಿಯ ರಸ್ತೆ ಬದಿಯಲ್ಲಿ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನವಿದೆ. ಈಕೆ ಹೆದ್ದಾರಿಯಲ್ಲಿ ಸಾಗುವ ಪ್ರಯಾಣಿಕರ ಪಾಲಿನ ಆರಾಧ್ಯ ದೇವಿಯಾಗಿದ್ದಾಳೆ. ಈ ಘಾಟಿಯಲ್ಲಿ ನೆಲೆ ನಿಂತ ದೇವಿಯನ್ನ ಕಂಡಾಕ್ಷಣ ಯಾವುದೇ ವಾಹನವಿರಲಿ, ಚಾಲಕರು ಒಂದು ಕ್ಷಣ ತಮ್ಮ ವಾಹನ ನಿಲ್ಲಿಸುತ್ತಾರೆ. ದೇವಿಗೆ ಕೈ ಮುಗಿದೆ ಮುಂದಿನ ಪ್ರಯಾಣ ಆರಂಭಿಸುವುದು ನಡೆದುಕೊಂಡೇ ಬಂದಿದೆ.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಮುಸ್ಲಿಂ ವ್ಯಕ್ತಿಗೆ ಶ್ರೀರಕ್ಷೆ. ಅದೊಂದು ದಿನ ತಡರಾತ್ರಿ ಮುಸ್ಲಿಂ ವ್ಯಕ್ತಿಯೊಬ್ಬರು ತಮ್ಮ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಸಂಕಷ್ಟ ಎದುರಾಗಿತ್ತು. ಏನೇ ಮಾಡಿದ್ರೂ ಕಾರನ್ನ ದೇವರಕೊಲ್ಲಿಯ ದೇವಿ ದೇವಸ್ಥಾನದಿಂದ ಮುಂದೆ ಚಲಾಯಿಸಿಕೊಂಡು ಹೋಗಲು ಸಾಧ್ಯವಾಗಿರಲಿಲ್ಲ. ಆಗ ಆ ವ್ಯಕ್ತಿ ತಾಯಿಗೆ ಶರಣಾಗಿ ಕಾಪಾಡುವಂತೆ ಕೈ ಮುಗಿದುಕೊಂಡಿದ್ರು. ಆದರೆ ಮುಂದೆ ಆಗಿದ್ದೇ ಪವಾಡ ಎನ್ನುವ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವದ ಸಮಿತಿ ಅಧ್ಯಕ್ಷ BR Shivaram ಅವರ ಮಾತುಗಳು ಎಂಥವರಿಗೂ ಅರೆಗಳಿಗೆ ರೋಮಾಂಚನವನ್ನುಂಟು ಮಾಡುತ್ತದೆ.
ಇಲ್ಲಿ ಇದು ಹಿಂದೂಗಳ ಒಂದು ಕ್ಷೇತ್ರವಾದರೂ ಕೂಡ ಇಲ್ಲಿ ಮುಸ್ಲಿಮರು ಕೂಡ ಬರ್ತಾರೆ, ಕ್ರಿಶ್ಚಿಯನರು ಕೂಡ ಬರ್ತಾರೆ. ಈ ರಸ್ತೆಯಲ್ಲಿ ಹೋಗ್ತಕ್ಕಂಥ ಯಾವುದೇ ಒಂದು ಮತದ ವ್ಯಕ್ತಿ ಆದರೂ ಕೂಡ ಇಲ್ಲಿ ಬರುವಾಗ ಒಂದ್ಸಲ ಬ್ರೇಕ್ ಹಾಕಿ ಆ ದೇವರಿಗೆ ಒಂದು ನೆನೆಸಿ ಅವರ ಕೈಲಿರ್ತಕ್ಕಂಥ ಸಹಾಯಧನವನ್ನು ಕೊಟ್ಟುಕೊಂಡು ಹೋಗ್ತಾ ಒಂದು ವಿಚಾರ ನನಗೆ ಒಂದು ನೆನಪು ಬರ್ತದೆ. ಒಬ್ಬ ಮುಸ್ಲಿಮ್ಸ್ ಒಂದು ದಿನ ನನಗೆ ಫೋನ್ ಮಾಡಿ ಕೇಳ್ತಾರೆ, ಒಂದ್ಸಲ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿ ನನ್ನ ಪ್ರಾರ್ಥನೆಯನ್ನು ತಮ್ಮ ಸಮಕ್ಷಮದಲ್ಲೇ ತೀರಿಸಬೇಕು ಅಂತ ಕೇಳ್ಕೊಳ್ತಾರೆ. ಬಹುಶಃ ನಾನು ಯಾಕಪ್ಪ ಹೀಗೆ ಹೇಳ್ತಿ ಅಂತ ಹೇಳಿದಾಗ, ನಿನಗೆ ಬೇರೆ ಬೇರೆ ದೊಡ್ಡ ದೊಡ್ಡ ನಿಮ್ಮ ಕ್ಷೇತ್ರಗಳಿದೆಯಲ್ಲ, ಅಲ್ಲಿ ಹೋಗಿ ಕೇಳ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ, ಅಲ್ಲಿಗೆ ಹೋಗ್ಬೇಕು. ಬಹುಶಃ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಯಾವುದೋ ಒಂದು ಮುಸ್ಲಿಂ ಈ ರಸ್ತೆಯಲ್ಲಿ ಬಂದಾಗ ರಾತ್ರಿ 12:30 ಆಗಿತ್ತು. 12:30ಗೆ ಇಲ್ಲಿ ವೆಹಿಕಲ್ ನಿಲ್ಲಿಸಿದಾಗ ಯಾರೋ ಇಲ್ಲಿ ಬಂದಿದ್ದವರು, ಈ ಕ್ಷೇತ್ರದ ಇರ್ಬೋದು, ಇಲ್ಲಿ ನಿಲ್ಬಾರ್ದು, ಅವನಿಗೆ ಬಹುಶಃ ಡೌಟ್ ಇರ್ತಾರೆ, ಏನಾದರೂ ಕದ್ದಿಗಿದ್ದು ಹೋಗ್ಬೋದು ಅಂತೇಳಿ, ಇಲ್ಲಿಂದ ಹೋಗಬೇಕು ಅಂತೇಳಿ ಅವ್ರನ್ನ ಇಲ್ಲಿಂದ ಹೋಗಿಸ್ಲಿಕ್ಕೆ ಪ್ರಯತ್ನ ಪಟ್ಟ. ಅವನ ವೆಹಿಕಲ್ ಇತ್ತು, ಆದರೆ ಇವನು ಅಲ್ಲಿಯೇ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ, ದೇವಿ ನನಗೆ ಸಾಧ್ಯ ಆಗ್ತಾ ಇಲ್ಲ ಹೋಗ್ಲಿಕ್ಕೆ, ರಾತ್ರಿ ನಾನು ಇಲ್ಲಿ ತಂಗಲೇಬೇಕು, ನೀನೇ ರಕ್ಷಣೆ ಮಾಡಬೇಕು ಅಂತ ಅಲ್ಲಿಯೇ ಪ್ರಾರ್ಥನೆ ಮಾಡಿಕೊಂಡ. ಬಹುಶಃ ಹೇಳಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ದಿನದಲ್ಲಿ ಅವ್ರು ಯಾರು ಖಾಲಿ, ಬಹುಶಃ ರಾತ್ರಿವರೆಗೆ ಅಲ್ಲಿಯೇ ನಿಂತು ಯಾವ ತೊಂದರೆ ಇಲ್ಲದೆ ಬೆಳಿಗ್ಗೆದ್ದು ಹೋದ. ಅದಕ್ಕೆ ಅವನು ಹೋಗಿ ಹೇಳಿದ್ದಾನೆ, ಅಷ್ಟೊಂದು ಮಹತ್ವ ಶಕ್ತಿಯ ದೇವಿಗೆ ಇದೆ ಅಂತೇಳಿ ಮುಸ್ಲಿಮರಿಗೆ ಅವನು ಹೇಳಿದ. ಬಹುಶಃ ಆ ಕೇಳಿರ್ತಕ್ಕಂಥ ಮುಸ್ಲಿಂ ನನಗೆ ಪರಿಚಿತ ಅಲ್ಲ ಅವ, ಆದರೂ ನನಗೆ ಫೋನ್ ಮಾಡಿ ಹೇಳ್ತಾನೆ, ನನಗೆ ಹೋಗ್ಬೇಕು. ಅಂದರೆ ಈ ದೇವಿಯ ಒಂದು ಶಕ್ತಿ ಅಂತ ಹೇಳ್ತಕ್ಕಂಥದ್ದು ಆ ರೀತಿಯ ಪ್ರಭಾವಗಳು.
ಕಷ್ಟಗಳ ಕರಗಿಸಬಲ್ಲ ದೇವಿ ಅದೆಂತಹ ಕಷ್ಟ ಬರಲಿ ದೇವಿ ಎಂದು ನಂಬಿ ಬಂದ ಭಕ್ತರನ್ನ ಕೈ ಬಿಡಲ್ಲ. ಈಕೆಯ ಶಕ್ತಿ ಕಾರಣಿಕ ಎಷ್ಟಿದೆ ಅನ್ನೋದಕ್ಕೆ ಕೊಡಗು ದುರಂತ ನಡೆದ ಸಂದರ್ಭದಲ್ಲಿನ ಪ್ರತ್ಯಕ್ಷ ಘಟನೆಯೇ ಸಾಕ್ಷಿ. ಇಡೀ ಕೊಡಗಿನಲ್ಲಿ ಬೆಟ್ಟಗುಡ್ಡ ಜರಿದು ನೆರೆಯ ಮದೆನಾಡು ದೇವರ ಕೊಲ್ಲಿಯಲ್ಲೂ ಅಪಾರ ಹಾನಿಯಾಗಿತ್ತು. ಆದರೆ ಈ ದೇವಿ ದೇವಸ್ಥಾನಕ್ಕೆ ಕಿಂಚಿತ್ತೂ ಹಾನಿಯಾಗಿಲ್ಲ ಎನ್ನುವುದು ವಿಶೇಷ.
ಮತ್ತು ಇನ್ನೂ ಒಂದು ದೊಡ್ಡ ವಿಚಾರ ಅಂದರೆ, ಬಹುಶಃ 2018ರಲ್ಲಿ ಒಂದು ಪ್ರವಾಹ ಬಂತು, ಬಹಳ ದೊಡ್ಡ ಪ್ರವಾಹ ಕೊಡಗಿನಲ್ಲಿ ಬಂತು. ಇಲ್ಲಿರ್ತಕ್ಕಂಥ ಈ ಪಯಸ್ವಿನಿ ರಿವರ್ ಬಹಳಷ್ಟು ಸೈಡಲ್ಲಿ ಇದ್ದಿರ್ತಕ್ಕಂಥ ಎಲ್ಲವನ್ನು ತೊಳೆದು ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿತ್ತು. ನಾವೆಲ್ಲರೂ ನೋಡಿರ್ತಕ್ಕಂಥ ಎಷ್ಟೋ ಮನೆಗಳು ಹೋಗಿದೆ, ಎಷ್ಟೋ ಮನುಷ್ಯರು ಹೋಗಿದೆ ಈ ಪ್ರಾಣಿ. ಆದರೆ ಇಲ್ಲಿ ಒಂದು ದೇವರ ಮೀನಿನ ಒಂದು ಸ್ಥಳ ಇದೆ. ಈ ಚಾಮುಂಡೇಶ್ವರಿ ಕ್ಷೇತ್ರಕ್ಕಿಂತ ಹರಿತಕ್ಕಂಥ ನೀರು ಹೋಗಿ ಸೇರುವಲ್ಲಿ ಸಂಗಮದಲ್ಲಿ ಒಂದು ದೇವರ ಮೀನಿನ ಒಂದು ಇದೆ. ಅಲ್ಲಿರ್ತಕ್ಕಂಥ ಮೀನುಗಳಿಗೆ ಒಂದೇ ಒಂದು ಮೀನಿಗೆ ಯಾವುದೇ ಥರದ ತೊಂದರೆಗಳು ಆಗದೆ ಹೋಗಿದೆ, ಬಾಕಿ ಎಲ್ಲ ಹೋಗಿದೆ, ಮೀನುಗಳಿಗೇನಾಗಿದೆ. ಅದು ಆ ದೇವಿಯ ಶಕ್ತಿ.
ಮಕ್ಕಳ ಭಾಗ್ಯ ಕರುಣಿಸುವಳು ತಾಯಿ. ಇಲ್ಲಿನ ದೇವಿಗೆ ವಿಶೇಷ ಶಕ್ತಿ ಇದೆ. ಅದೆಷ್ಟೋ ಮಂದಿ ಇಲ್ಲಿ ಬಂದು ಪ್ರಾರ್ಥಿಸಿ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡಿದ್ದಾರೆ. ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳು ಇಲ್ಲಿ ಬಂದು ಪ್ರಾರ್ಥಿಸಿದರೆ ಅವರಿಗೆ ಸಂತಾನ ಭಾಗ್ಯ ಒದಗಿ ಬರುತ್ತದೆ ಎನ್ನುವುದು ವಿಶೇಷವಾಗಿದೆ. ಅಲ್ಲದೆ ಇಲ್ಲಿಗೆ ವಿದ್ಯೆಯನ್ನರಸಿ ಯಾರೇ ಬರಲಿ ಈ ತಾಯಿ ಸರಸ್ವತಿ ರೂಪದಲ್ಲಿ ಅವರನ್ನ ಸಲಹಿ ವಿದ್ಯೆಯನ್ನ ಉತ್ತರೋತ್ತರ ಪ್ರಗತಿ ಸಾಧಿಸುವಂತೆ ಅನುಗ್ರಹಿಸುತ್ತಾಳೆ.
ಯಾಕಂದ್ರೆ ಇಲ್ಲಿ ಯಾರು ವಿದ್ಯೆಯನ್ನು ಅರಸಿ ಬರ್ತಾರೋ ಅಥವಾ ಮಕ್ಕಳಿಗೆ ವಿದ್ಯೆ ಬೇಕು ಅಂತ ಕೇಳಲಿಕ್ಕೆ ಬರ್ತಾರೋ, ಆ ಚಾಮುಂಡೇಶ್ವರಿ ಮಾತೆಯಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಅಥವಾ ಸೇವೆಯನ್ನು ಕೊಟ್ಟರೆ ಬಹುಶಃ ಆ ದೇವಿ ಸರಸ್ವತಿಯಾಗಿ ಆ ಮಗುವಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಒಂದು ವಿಚಾರಧಾರೆ ಆ ದೇವಿಯಲ್ಲಿ ಇದೆ. ಇದು ಮಕ್ಕಳಿಲ್ಲದವರಿಗಿನ್ನು ಯಾರಾದರೆ ಮಕ್ಕಳು ಇಲ್ಲದವರು ಬಂದು ಹರಿಸಿದಾಗ ಆ ಮಕ್ಕಳು ಕೂಡ ಆಗಿರ್ತಕ್ಕಂಥದ್ದು ನಮ್ಮ ಅನುಭವಕ್ಕೆ ಬಂದಿದೆ. ಬಹುಶಃ ನಮಗೆ ಹೇಗೆ ನಿಮಗೆ ಗೊತ್ತಾಯ್ತು ಅವರಿಗೆ ಮಕ್ಕಳಾಗಿದೆ ಅಂತ? ಬಹುಶಃ ನಾವು ಆಡಿಟನ್ನು ಲೆಕ್ಕ ಮಾಡ್ತಿದ್ದಾಗ ಯಾವುದೋ ಒಂದು ವ್ಯಕ್ತಿ ಬಾಲಕೃಷ್ಣ ಅಂತ ಇಟ್ಕೊಳ್ಳಿ, ಅವರು ಒಂದೇ ವರ್ಷದಲ್ಲಿ ಈ ದೇವಸ್ಥಾನಕ್ಕೆ 10 10 10 10 3 ಸತಿ 30,000 ರೂಪಾಯಿ ಕೊಟ್ಟಿದ್ದಾರೆ. ಕಾರಣ ಏನು?
ಆ ಒಂದು 10,000 ಕೊಟ್ಟದರಿಂದ ಅವ್ರ ಫಲಪ್ರದ ಏನು ಅವ್ರು ನಿರೀಕ್ಷೆ ಮಾಡಿದ್ರು ಅದು ಆಗಿದೆ ಆ ದೇವಿಯ ಶಕ್ತಿಯಿಂದ ಅಂತ ತಿಳ್ಕೊಂಡು ಪುನಃ ಬಂದಿದೆ. ಹಾಗಾಗಿ ಹಲವು ಥರದ ಭಕ್ತರಿಗೆ ಹಲವು ಥರದ ಸಹಕಾರವನ್ನು, ಶಕ್ತಿಯನ್ನು, ಪ್ರಭಾವವನ್ನು, ಕೃಪೆಯನ್ನು ಈ ದೇವಿ ಕೊಟ್ಟಿದೆ.
ವರ್ಧಂತಿ ಉತ್ಸವಕ್ಕೆ ತಯಾರಿ. ಬ್ರಹ್ಮಶ್ರೀ ಕುಂಬಳೆ ಗಣೇಶ್ ತಂತ್ರಿಗಳ ಮಾರ್ಗದರ್ಶನದಲ್ಲಿ ದೇವಿಯ ಸನ್ನಿಧಿಯಲ್ಲಿ ದಿನಾಂಕ 25-4-2022ರಂದು ವರ್ಧಂತಿ ಉತ್ಸವ ನಡೆಯಲಿದೆ. ಸಾವಿರಾರು ಜನ ಕಾರ್ಯಕ್ರಮಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಊರ ಪರವೂರ ಎಲ್ಲ ಭಕ್ತಾಭಿಮಾನಿಗಳನ್ನ ಆಡಳಿತ ಮಂಡಳಿ ಕಡೆಯಿಂದ ಕಾರ್ಯಕ್ರಮಕ್ಕೆ ಆದರದಿಂದ ಸ್ವಾಗತಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಯಶೋಧರ್ ಅಂತ, ತಾಯಿ ಚಾಮುಂಡೇಶ್ವರಿ ದೇವಸ್ಥಾನದ ಆಡಳಿತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಈ ಒಂದು ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ಬಹಳ ವರ್ಷಗಳಿಂದ ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ಕಳೆದ ಕೆಲವು ವರ್ಷಗಳಿಂದ ನಾವು ಜೀರ್ಣೋದ್ಧಾರ ಮಾಡಬೇಕು, ಹಾಗೆ ತಾಯಿ ಚಾಮುಂಡೇಶ್ವರಿಗೆ ಒಂದು ಭವ್ಯವಾದ ಮಂದಿರವನ್ನು ಕಟ್ಟಬೇಕು ಅನ್ನೋಂಥ ಸಂಕಲ್ಪದೊಂದಿಗೆ ನಾವು ಸುಮಾರು 1.5 ಕೋಟಿಯಷ್ಟು ಹಣವನ್ನು ವೆಚ್ಚ ಮಾಡಿ ನಾವು ಈ ತಾಯಿ ಚಾಮುಂಡೇಶ್ವರಿಗೆ ಒಂದು ಭವ್ಯವಾದ ಮಂದಿರವನ್ನು ಕಟ್ಟಿ ಕಳೆದ 2021ನೇ ಇಸವಿ ಏಪ್ರಿಲ್ 25ರಂದು ಬಹಳ ವಿಜೃಂಭಣೆಯಿಂದ ಮತ್ತು ವೈಭವದಿಂದ ತಾಯಿ ಚಾಮುಂಡೇಶ್ವರಿಯ ದೇವಸ್ಥಾನದ ಬ್ರಹ್ಮಕಲಶೋತ್ಸವವನ್ನು, ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಬಹಳ ಯಶಸ್ವಿಯಾಗಿ ನಡೆಸಿದ್ದೇವೆ. ಈ ಒಂದು ಬ್ರಹ್ಮಕಲಶೋತ್ಸವ ಆಗಿ ಇದೀಗ ಒಂದು ವರ್ಷವನ್ನು ನಾವು ಮುಂದಿನ ಏಪ್ರಿಲ್ 25ಕ್ಕೆ ಒಂದು ವರ್ಷವನ್ನು ಪೂರೈಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾವು ಈ ದೇವಸ್ಥಾನಕ್ಕೆ ಒಂದು ಮೇಲ್ಛಾವಣಿಯನ್ನು ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶವನ್ನು ಹೊಂದಿಕೊಂಡು ಆ ಮುಖೇನ ಸುಮಾರು ಒಂದು 22 ಲಕ್ಷ ರೂಪಾಯಿಗಳ ಒಂದು ಅಂದಾಜು ವೆಚ್ಚವನ್ನು ತಯಾರು ಮಾಡಿಕೊಂಡು ಈ ಒಂದು ದೇವಸ್ಥಾನಕ್ಕೆ ಮೇಲ್ಛಾವಣಿಯನ್ನು ಮಾಡಿದ್ದೇವೆ. ಇದನ್ನು ನಾಳದು ಬ್ರಹ್ಮಕಲಶದ ಆಗಿ ಒಂದು ವರ್ಷದ ಒಂದು ನೆನಪಿಗಾಗಿ ಮತ್ತು ನೆನಪಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಏಪ್ರಿಲ್ 25ರಂದು ನಾವು ಲೋಕಾರ್ಪಣೆ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅಂದರೆ 25ಕ್ಕೆ ನಾವು ವಾರ್ಷಿಕ ಉತ್ಸವ, ಅಂದರೆ ವರ್ಧಂತಿ, ವಾರ್ಷಿಕ ವರ್ಧಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮಗಳ ವಿವರಗಳು: 25-4-2022ನೇ ಸೋಮವಾರದಂದು ಬೆಳಗ್ಗೆ 6ರಿಂದ ಪುಣ್ಯಾಹ ನವಕ ಕಲಶ ಪ್ರತಿಷ್ಠೆ, ಗಣಪತಿ ಹೋಮ, ಕಲಶ ಪೂಜೆ, ನವಕ ಕಲಶಾಭಿಷೇಕ, ದುರ್ಗಾ ಹೋಮ, ಪರಿವಾರ ದೇವರಿಗೆ ಕಲಶಾಭಿಷೇಕ.
ಪೂರ್ವಾಹ್ನ ಗಂಟೆ 11ರಿಂದ ಸಭಾ ಕಾರ್ಯಕ್ರಮ. ಪೂರ್ವಾಹ್ನ ಗಂಟೆ 12:30ಕ್ಕೆ ಸರ್ವಾಲಂಕಾರ ಸಹಿತ ಮಹಾಪೂಜೆ, ಮಂಗಳಾರತಿ, ಪ್ರಸಾದ ವಿತರಣೆ. ಮಧ್ಯಾಹ್ನ ಗಂಟೆ 1ರಿಂದ ಮಹಾ ಅನ್ನ ಸಂತರ್ಪಣೆ. ಸಭಾ ಕಾರ್ಯಕ್ರಮ ಪೂರ್ವಾಹ್ನ ಗಂಟೆ 11ರಿಂದ. ಅಧ್ಯಕ್ಷತೆ ಶ್ರೀ ಕುഞ്ഞಿರಾಮ ಬಿ, ಅಧ್ಯಕ್ಷರು, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ, ದೇವರಕೊಲ್ಲಿ.
ನನ್ನ ಹೆಸರು ಕುಂಜರಾಮ್ ಅಂತೇಳಿ, ಆಡಳಿತ ಮಂಡಳಿ ಅಧ್ಯಕ್ಷರಾಗಿ 8 ವರ್ಷದಿಂದ ನಾವಿಲ್ಲಿ 8-9 ವರ್ಷದಿಂದ ನಾವೊಂದು ಕಮಿಟಿಯನ್ನು ಸೇರಿ ಈ ಒಂದು ದೇವಸ್ಥಾನವನ್ನು ಇಲ್ಲಿವರೆಗೆ ತಂದಿದ್ದೇವೆ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು 25ರಂದು ನಮ್ಮ ಈ ಮೇಲ್ಛಾವಣಿ ಒಂದು ಕೆಲಸ ಆಗಿದೆ. ಅದೇ ಥರ ಅದನ್ನು ನಾವೊಂದು ಉದ್ಘಾಟನೆ ಮಾಡುವಂಥದ್ದು ಕಾರ್ಯಕ್ರಮ ಇದೆ. ಹಾಗೆಯೇ 25ರಂದು ನಾವು ಎಲ್ಲರೂ ಈ ಭಕ್ತಾದಿಗಳು ಬಂದು ನಮ್ಮನ್ನು ನಮಗೆ ಈ ಒಂದು ಇದು ಒಂದು ಇದಕ್ಕೆ ತಂದಕ್ಕೆ ಎಲ್ಲರಿಗೂ ಒಂದು ಈ ಸ್ವಾಗತವನ್ನು ಕೊಟ್ಟು ಭಕ್ತಾದಿಗಳು ಬಂದು ನಮ್ಮ ಈ ಒಂದು ಸೇವೆಯನ್ನು ಚೆನ್ನಾಗಿ ನಡೆಸಿ ಅವರು ಬಂದು ಈ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಒಂದು ವಿನಂತಿ. ತಮ್ಮೆಲ್ಲರ ಪರವಾಗಿ ಆ ದೇವರು ನಮಗೆಲ್ಲರಿಗೂ ಒಳ್ಳೆಯ ಕೊಟ್ಟು ಈ ಒಂದು ಕಾರ್ಯಕ್ರಮ ಬಂದು ಸೇರಬೇಕು.
ಉದ್ಘಾಟನೆ ಶ್ರೀ ಎಂ ಜಗನ್ನಾಥ ಶೆಣೈ, ಉದ್ಯಮಿಗಳು. ದೇವಸ್ಥಾನದ ಛಾವಣಿ ಮೇಲುಚಪ್ಪರ, ಮಂಗಳೂರು ಗಣೇಶ್ ಬೇಡಿ ವರ್ಕ್, ಮೈಸೂರು. ಗೌರವ ಉಪಸ್ಥಿತಿ ಬ್ರಹ್ಮಶ್ರೀ ಗಣೇಶ್ ತಂತ್ರಿಗಳು, ಕುಂಬಳೆ. ಗೌರವಾರ್ಪಣೆ ಶ್ರೀ ವಿಮಲ್ ಕುಮಾರ್ VS, Shri Bhagavati engineering work, Kushalnagar. Shri Ganesh Bhat, ಅರ್ಚಕರು, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ, ದೇವರಕೊಲ್ಲಿ. ಮುಖ್ಯ ಅತಿಥಿಗಳು ಶ್ರೀ ಸುನೀಲ್ ಸುಬ್ರಹ್ಮಣಿ, ನಿಕಟಪೂರ್ವ MLC, Madikeri. Shri BR Shivarama, ನಿಕಟಪೂರ್ವ ಅಧ್ಯಕ್ಷರು, ಬ್ರಹ್ಮಕಲಶ ಸಮಿತಿ. ದೇವಸ್ಥಾನಕ್ಕೆ ಧನ ಸಹಾಯ ಮಾಡಲಿಚ್ಛಿಸುವ ಭಕ್ತಾದಿಗಳು ಈ ಕೆಳಗಿನ ಉಳಿತಾಯ ಖಾತೆಗೆ ಜಮಾ ಮಾಡಿ ಸಹಕರಿಸಬಹುದು.